ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಹನುಮ ಜಯಂತಿ ಉತ್ಸವವನ್ನು ಅಂದರೆ ಪೂಜಾ ವಿಧಾನವನ್ನು ಯಾವ ರೀತಿ ಮಾಡಬೇಕು ಅಂತ ಪೂರ್ಣ ವಿವರವಾಗಿ ಸಂಕಲ್ಪಪೂರ್ವಕ ಶಾಸ್ತ್ರೋಕ್ತವಾಗಿ ಅಷ್ಟೇ ಅಲ್ಲ, ಪುರಾಣದಲ್ಲಿ ಯಾವ ರೀತಿ ಹೇಳಿದೆಯೋ ಅದನ್ನು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಂತ. ಆ ರೀತಿ ಪೂಜೆಯನ್ನು ಮಾಡಿರಿ. ಸಾಮಾನ್ಯವಾಗಿ ನಾವು ಆಂಜನೇಯ ದೇವರ ಸ್ಮರಣೆ ಮಾಡೋದ್ರಿಂದನೇ ಬುದ್ಧಿ, ಬಲ, ಯಶಸ್ಸು, ಧೈರ್ಯ, ನಿರ್ಭಯತ್ವ, ಆರೋಗ್ಯ, ವಾಕ್ಪಟುತ್ವ ಇವೆಲ್ಲವೂ ಸಿಗ್ತದಂತ. ಅದಕ್ಕಾಗಿಯೇ ಆಂಜನೇಯ ಹೇಳ್ತಾರೆ, ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್ ಭವೇತ. ಬರೇ ಸ್ಮರಣೆಯಿಂದಲೇ ಇಷ್ಟೆಲ್ಲ ಸಿಗಬೇಕಾದ್ರೆ ಆ ಭಗವಂತನ ಪೂಜೆಯಿಂದ ಎಷ್ಟೊಂದು ಫಲಗಳು ಸಿಗ್ತದೆ. ಅದಕ್ಕಾಗಿ ಈ ಜಯಂತಿ ಉತ್ಸವಕ್ಕೆ ಬಹಳಷ್ಟು ಮಹತ್ವದ. ಮನೆಯಲ್ಲಿ ಜಯಂತಿ ಉತ್ಸವಗಳನ್ನ ಆಚರಣೆ ಮಾಡ್ತಾಯಿದ್ರೆ ನಮ್ಮ ಮನೆಯಲ್ಲಿ ಹುಟ್ಟುವ ಮಕ್ಕಳು, ಹುಟ್ಟಿರುವಂಥ ಮಕ್ಕಳು, ಮುಂದೆ ಹುಟ್ಟುವ ಮಕ್ಕಳು ಎಲ್ರಿಗೂ ಕೂಡ ಒಳ್ಳೆಯದಾಗ್ತದೆ. ಅದಕ್ಕಾಗಿ ಈ ಜಯಂತಿ ಉತ್ಸವಗಳನ್ನ ಶಾಸ್ತ್ರೋಕ್ತವಾಗಿ ಯಥಾಶಕ್ತಿ ಸರಳ ವಿಧಾನದಲ್ಲಿ ಮನೆಯಲ್ಲಿಯೇ ಮಾಡಿರಿ, ಬಹಳಷ್ಟು ಒಳ್ಳೆಯ ಫಲಗಳು ಸಿಗ್ತದೆ. ಈಗ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ, ಬರ್ರಿ. ಹುಣ್ಣಿಮೆ ದಿನ, ಶನಿವಾರ ಹುಣ್ಣಿಮೆ ದಿನ ಆಂಜನೇಯ ಜನ್ಮೋತ್ಸವ ಅಂದರೆ ಹನುಮ ಜಯಂತಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಆ ದಿನ ಬೆಳಗ್ಗೆ ಬೇಗ ಎದ್ದು 4, 4:30ಗೆ ಬೇಗ ಏಳಬೇಕು. ಎದ್ದು ಮನೆಯೆಲ್ಲ ಸ್ವಚ್ಛ ಕಸಗೂಡಿಸಿ, ಅಂಗಳವನ್ನು ಕಸಗೂಡಿಸಿ, ರಂಗವಲ್ಲಿ ಎಲ್ಲ ಹಾಕ್ಕೊಂಡು ಮನೆಯನ್ನು ಒರೆಸ್ಕೊಂಡು ನಂತರ ದೇವರ ಕಟ್ಟೆಯನ್ನು ಒರೆಸಿ ಒಂದು ಮಣೆಯನ್ನು ಇಟ್ಟು ರಂಗವಲ್ಲಿಯನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ನಿಮ್ಮ ಮನೆಯಲ್ಲಿ ಆಂಜನೇಯ ದೇವರ ಫೋಟೋ ಇದ್ದರೆ ಫೋಟೋ ಇಡ್ರಿ. ಬಹಳಷ್ಟು ಜನರು ಹೇಳ್ತೀರಿ ನಮ್ಮ ಮನೆಯಲ್ಲಿ ಆಂಜನೇಯ ಫೋಟೋ ಇಲ್ಲ ಅಂಥೇಳಿ. ನಿಜವಾಗ್ಲೂ ಆಂಜನೇಯ ಫೋಟೋ ಮನೆಯಲ್ಲಿ ಇರಲೇಬೇಕು. ಅಂದರೆ ಒಂದು ಮನೆಯಲ್ಲಿ ಏನೋ ಒಂದು ಶಕ್ತಿ ಇದ್ದ ಹಾಗೆ ಯಾವಾಗಲೂ ನಮ್ಮ ರಕ್ಷಣೆಯನ್ನು ಮಾಡ್ತಾನೆ ಆಂಜನೇಯ. ನಿತ್ಯ ನಾವೆಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ಆಂಜನೇಯ ಸ್ಮರಣೆ ಮಾಡಿಕೊಂಡು ಕೈ ಮುಗಿದು ಹೋದರೆ ನಾವು ಎಂತಹ ಆಪತ್ತಿಗೆ ಸಿಲುಕಿದ್ರೂ ಕೂಡ ನಮ್ಮ ರಕ್ಷಣೆಯನ್ನು ಭಾರ ಹೊರ್ತಾನಂತೆ. ಅದಕ್ಕಾಗಿ ಆಂಜನೇಯ ಫೋಟೋವನ್ನು ಮನೆಯಲ್ಲಿ ಹಾಕೋದು ಬಹಳಷ್ಟು ಒಳ್ಳೆಯದು. ಇಲ್ಲ ಅಂದರೆ ಒಂದು ಫೋಟೋವನ್ನು ಕೊಂಡುಕೊಂಡು ಬರ್ರಿ. ಅಕಸ್ಮಾತಾಗಿ ನಿಮ್ಮ ಮನೆಯಲ್ಲಿ ಮೂರ್ತಿ ಇದ್ದರೆ ಮೂರ್ತಿ ಪೂಜೆಯನ್ನು ಸಹ ಮಾಡ್ಬೋದು. ಅಕಸ್ಮಾತ್ ನಮ್ಮ ಮನೆಯಲ್ಲಿ ಏನೂ ಇಲ್ಲವೇ ಇಲ್ಲ ಅಂದರೆ ಒಂದು ಅಡಿಕೆ ಬೆಟ್ಟವನ್ನು ಆಂಜನೇಯ ಅಂತ ಹೇಳಿ ಸ್ಮರಣೆ ಮಾಡಿಕೊಂಡು ಅದನ್ನು ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಅದರಲ್ಲಿ ಆ ಅಡಿಕೆ ಬೆಟ್ಟವನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ಆದಷ್ಟು ಫೋಟೋ ಇದ್ದರೆ ಬಹಳಷ್ಟು ಮನೆಯಲ್ಲಿ ಒಳ್ಳೆಯದು ಅಂತ ಹೇಳ್ತೇನೆ. ಇನ್ನು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಈಗಾಗಲೇ ಶುಭ ಮುಹೂರ್ತವನ್ನು ತಿಳಿಸ್ಕೊಟ್ಟೀನಿ. ಆ ವಿಡಿಯೋ ನೋಡಿಲ್ಲ ಅಂದರೆ ಈ ವಿಡಿಯೋ ಕೆಳಗೆ ಲಿಂಕನ್ನು ಶೇರ್ ಮಾಡಿರ್ತೀನಿ. ಪೂಜಾ ಸಮಯನ ಸರಿಯಾದ ಸಮಯದಲ್ಲಿ ಪೂಜೆಯನ್ನು ಮಾಡಿರಿ.
ಈ ರೀತಿಯಾಗಿ ದೇವರ ಕಟ್ಟೆ ಮೇಲೆ ಎಲ್ಲ ಸ್ವಚ್ಛವನ್ನು ಮಾಡಿಕೊಂಡು ರಂಗವಲ್ಲಿಯನ್ನು ಹಾಕ್ಕೊಂಡು ಒಂದು ಮಣೆಯನ್ನು ಇಟ್ಕೊಳ್ಬೇಕು. ಆಂಜನೇಯ ದೇವರ ಫೋಟೋವನ್ನು ಇಟ್ಕೊಂಡು 4, 8 ಈ ರೀತಿಯಾಗಿ ದೀಪಗಳನ್ನು ಹಚ್ಚಿಟ್ಕೊಳ್ಬೇಕು. 2 ದೀಪ ಹಚ್ಚಿದ್ರೂ ನಡೀತದೆ. ಮೊದಲು ದೇವರಿಗೆ ಕೈ ಮುಗಿದು ಶ್ರೀರಾಮಚಂದ್ರಾಯ ನಮಃ, ಶ್ರೀರಾಮದೂತಾಯ ನಮಃ ಅಂಥೇಳಿ ಘಂಟೆಯನ್ನು ಬಾರಿಸಿ ಆ ಘಂಟೆಗೆ ಪೂಜೆಯನ್ನು ಮಾಡ್ಕೊಳ್ಬೇಕು. ನಂತರ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಶುಕ್ಲಾಂ ಭರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಸಂಕಷ್ಟೈಕದಂತಷ್ಟೋ ಕಪಿಲೋ ಗಜಕರ್ಣಕಃ ಲಂಬೋದರಷ್ಟವಿಕ್ಟೋ ವಿಘ್ನನಾಶೋ ಗಣಾಧಿಪಃ ಧೂಮ್ರಕೇತೋ ಗಣಾಧ್ಯಕ್ಷೋ ಫಾಲಚಂದ್ರೋ ಗಜಾನನಃ ದ್ವಾದಶೈತಾನಿ ನಾಮಾನಿ ಯಪ್ಪಟೆ ಶೃಣುಯಾದಪಿ ವಿದ್ಯಾರಂಭೆ ವಿವಾಹೇ ಚ ವಿಘ್ನಸ್ತಸ್ಯ ನ ಜಾಯತೆ. ಅಭಿತ್ಸಾಸಸಿದ್ಧ್ಯರ್ಥಂ ಪೂಜಿತೋ ಸುರಾಸುರೈರಪಿ ಸರ್ವವಿಘ್ನಹರಶ್ಚೈವ ತಸ್ಮೈ ಗಣಾಧಿಪತಯೇ ನಮಃ. ಈ ರೀತಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈಗ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಕೈಯಲ್ಲಿ ಅಕ್ಷತೆ, ತಾಂಬೂಲ, ದಕ್ಷಿಣೆಯನ್ನು ಹಿಡ್ಕೊಳ್ಬೇಕು, ಒಂದು ಹೂವನ್ನು ಹಿಡ್ಕೊಳ್ಬೇಕು. ನಾನು ಹೇಳ್ತೀನಿ, ನೀವು ಕೇಳಿ ಸಂಕಲ್ಪ ಮಾಡಿ ನೀರು ಬಿಟ್ಟರೆ ಸಾಕು. ಓಂ ಶುಭ ಶುಭ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣತೀರೆ ಶಾಲಿವಾಂಶಕೆ ಬೌದ್ಧಾವತಾರ ರಾಮಕ್ಷೇತ್ರೆ ಚಾಂದ್ರಮಾನೇನ ಪ್ರವಾದಿಷಷ್ಠಿ ಸಂವತ್ಸರಾಣ ಮಧ್ಯೆ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ಚೈತ್ರಮಾಸೆ ಶುಕ್ಲಪಕ್ಷೆ ಪೌರ್ಣಿಮ್ಯಾ ತಿಥೌ ಮಂದವಾಸರೆ ಹಸ್ತಾನಕ್ಷತ್ರೆ ವ್ಯಾಘಾತಯೋಗೆ ಭದ್ರಾಕರಣೆ ಏವಂ ಗುಣವಿಶೇಷಣವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯಾದಿ ಸಿದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಳವಾಪ್ತ್ಯರ್ಥಂ ಶತ್ರುಫಲಾಯನಾರ್ಥಂ ದುರಿತ ನಿವಾರಣಾರ್ಥಂಚ ಶ್ರೀರಾಮಭಕ್ತ ಹನುಮಂತ ಪ್ರೀತ್ಯರ್ಥಂ ಹನುಮ ಜಯಂತಿ ವ್ರತಾಖ್ಯಂ ಚ ಕರ್ಮ ಕರಿಷ್ಯೆ. ಅದೋ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ ಅಂಥೇಳಿ ಕೈಯಲ್ಲಿ ಕಲಶದ ಏನು ನೀರು ಇಟ್ಕೊಂಡಿರ್ತೀರಲ್ಲ ಅದನ್ನು ಕೈಯಲ್ಲಿ ನೀರು ಅಕ್ಷತೆಯನ್ನು ಹಾಕ್ಕೊಂಡು ಬಿಡಬೇಕು. ಸಂಕಲ್ಪ ಆದಮೇಲೆ ಮೊದಲು ಗಣಪತಿ ಸ್ಮರಣೆಯನ್ನು ಮಾಡಬೇಕು. ಓಂ ಗಣನಾಂ ತ್ವಾಂ ಗಣಪತಿಂ ಹವಾಮಹೇ ಕವಿಂ ಕವಿನಾಪಮಶ್ವಸ್ತ್ವಂ ಜ್ಯೇಷ್ಠರಾಜಾಂ ಬ್ರಾಹ್ಮಣಾಂ ಬ್ರಾಹ್ಮಣಸ್ಥ ಆನಶ್ವನ್ನೋತಭಿ ಸೀದ ಸಾಧನಂ ಅಂಥೇಳಿ ಗಣಪತಿ ಸ್ಮರಣೆಯನ್ನು ಮಾಡಿಕೊಂಡು ಅಲ್ಲಿ ಕಲಶವನ್ನು ಇಟ್ಕೊಂಡಿರ್ತಿರಲ್ಲ ಪೂಜೆಗೆ, ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕು. ನಂತರ ಆ ಏನು ಕಲಶದಲ್ಲಿ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಕಲಶೋದಕೇನ ಪೂಜಾ ದ್ರವ್ಯಾಣಿ ಆತ್ಮಾನಂಚ ಪ್ರೋಕ್ಷಯೇತ ಅಂಥೇಳಿ ಅರಿಶಿನ ಕುಂಕುಮ ಗಂಧ ಅಕ್ಷತೆ ಇರಿಸಿ ಆ ನೀರನ್ನು ಅಪವಿತ್ರ ಪವಿತ್ರೋ ವಾ ಸರ್ವವತ್ಸಾಂಗತೋಪಿ ವಾ ಸ್ಮರೆತ್ ಪುಂಡರೀಕಾಕ್ಷಂ ಬಾಹ್ಯಂತ್ರಶುಚಿ ಅಂಥೇಳಿ ನೀವೆಲ್ಲ ನಿಮ್ಮ ಪೂಜೆ ಇಟ್ಕೊಂಡಿರುವಂಥ ಸಾಮಗ್ರಿಗೂ ನಿಮಗೂ ಕೂಡ ಪ್ರೋಕ್ಷಣೆಯನ್ನು ಮಾಡಿಕೊಂಡು ಇನ್ನು ಮುಂದೆ ಪೂಜೆಯನ್ನು ಶುರು ಮಾಡಬೇಕು. ಆಂಜನೇಯ ಬಲಭಾಗದಲ್ಲಿ ಒಂದು ಕಲಶ ಅಥವಾ ಒಂದು ಲೋಟದಲ್ಲಿ, ಬೆಳ್ಳಿ ಲೋಟದಲ್ಲಿ ನೀರು ಅಥವಾ ಬೆಳ್ಳಿ ಹಿತ್ತಾಳಿ ಲೋಟದಲ್ಲಿ ನೀರನ್ನು ತುಂಬಿ ಇಡಬೇಕು. ಆಂಜನೇಯನ ಬಲಭಾಗದಲ್ಲಿ ಇಟ್ಟು ಪಂಪಾದೇವಿ ಪೂಜೆಯನ್ನು ಮಾಡಬೇಕು. ಯಾಕಂದರೆ ಅವ ಪಂಪಾ ನದಿ ಸರೋವರದಲ್ಲಿ ಹುಟ್ಟಿರೋದ್ರಿಂದ ಮೊದಲು ಪಂಪಾ ಅಲ್ಲೇನು ಗಂಗೆಯ ಸ್ವರೂಪಳಾದಂಥ ಪಂಪಾದೇವಿ ಪೂಜೆಯನ್ನು ಮಾಡಬೇಕಾಗ್ತದೆ. ಅದಕ್ಕಾಗಿ ಪಂಪಾದೇವಿ ನಮಸ್ತುಭ್ಯಂ ಪಂಪಾ ಹತ್ರಿ ಸುರೇಶ್ವರಿ ಅಂಥೇಳಿ ಆಂಜನೇಯ ಬಲಭಾಗದಲ್ಲಿ ಒಂದು ಲೋಟದಲ್ಲಿ ನೀರಿಟ್ಟು ಅರಿಶಿನ, ಕುಂಕುಮ, ಅಕ್ಷತೆ, ಗೆಜ್ಜೆ ವಸ್ತ್ರ, 18+2 ಗೆಜ್ಜೆ ವಸ್ತ್ರ ಇರಿಸಿ ನಂತರ ಧೂಪ ದೀಪ ಮಾಡಿ ಸ್ವಲ್ಪ ಸಕ್ಕರೆ ನೈವೇದ್ಯನ ತೋರಿಸ್ಬೇಕು. ನಂತರ ಆಂಜನೇಯ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾನ್ನಮಾಮಿ ಅಂಥೇಳಿ ಓಂ ಆಂಜನೇಯ ದೇವತಾಭ್ಯೋ ನಮಃ ಧ್ಯಾನಂ ಸಮರ್ಪಯಾಮಿ. ಈಗ ನೀವು ಫೋಟೋ ಇಟ್ಟಿದ್ದರೆ ಅಥವಾ ಫೋಟೋ ಇಲ್ಲ ಅಂಥೇಳಿ ಅಡಿಕೆ ಬೆಟ್ಟ ಇಟ್ಟಿದ್ದರೆ ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಅಂದರೆ ಆಂಜನೇಯನನ್ನು ಅದರಲ್ಲಿ ಆಹ್ವಾನ ಮಾಡ್ಕೊಳ್ಳೋದಿರ್ತದೆ. ನಿಮ್ಮ ಒಂದು ಎಡಗೈಯನ್ನು ಹೃದಯದ ಮೇಲೆ ಇಟ್ಕೊಳ್ಬೇಕು, ಬಲಗೈಯನ್ನು ಅಲ್ಲಿ ಏನು ಅಡಿಕೆ ಬೆಟ್ಟ, ಮೂರ್ತಿ ಅಥವಾ ಫೋಟೋ ಇಟ್ಟಿರ್ತಿಲ್ಲ ಅದನ್ನು ಮುಟ್ಟಿ ಹೇಳಬೇಕು. ನಾ ಹೇಳ್ತೇನೆ, ನೀವು ಕೇಳಿದರೆ ಸಾಕು. ಆವಾಹಿತೋ ಭವ, ಸ್ಥಾಪಿತೋ ಭವ, ಸನ್ನಿಹಿತೋ ಭವ, ಸನ್ನಿರುದ್ಧೋ ಭವ, ಅವಗುಂಠಿತೋ ಭವ, ಸುಪ್ರಸನ್ನೋ ಭವ, ವರ್ಧೋ ಭವ, ಶಾಂತೋ ಭವ, ಪ್ರಸೀದ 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 ಅಂಥೇಳಿ ಶ್ರೀಮತ್ ಹನುಮಂತ್ ಪ್ರಾಣ ಪ್ರತಿಷ್ಠ ಮುಹೂರ್ತೋಸ್ತು ಮುಹೂರ್ತೋಸ್ತು ಅಕ್ಷತೆಯನ್ನು ಒಂದು ಹೂವನ್ನು ಹಾಕಬೇಕು. ಈಗ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಳ್ಬೇಕು. ಆಗಚ್ಚ ಹನುಮದ್ದೇವ ಅಂಜನಾ ಗರ್ಭ ಸಂಭವ ಪೂಜಾ ಸಮಾಪ್ತಿ ಪರ್ಯಂತಂ ಭವ ಸನ್ನಿಹಿತೋ ಮುಧಾ. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಜಿತೇಂದ್ರಿಯ ನಮಸ್ತೆಸ್ತು ಪ್ರಸೀದ ಜಗತಾಂಪತೆ ರತ್ನಸಿಂಹಾಸನಂ ತುಭ್ಯಂ ದಾಸ್ಯಾಮಿ ಹನುಮತ್ ಪ್ರಭೋ. ಅಂದರೆ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಬಂದಂಥ ಆಂಜನೇಯನಿಗೆ ಕುಡಿಲಿಕ್ಕೆ ನೀರು, ಪಾದಯೋ ಪಾದ್ಯಂ ಸಮರ್ಪಯಾಮಿ, ಹಸ್ತ್ಯೋರ್ಘ್ಯಂ ಸಮರ್ಪಯಾಮಿ, ಮುಖ್ಯ ಆಚಮನೀಯಂ ಸಮರ್ಪಯಾಮಿ. ಕೈ ತೊಳಿಲಿಕ್ಕೆ ನೀರು, ಕಾಲು ತೊಳಿಲಿಕ್ಕೆ ನೀರು, ಕುಡಿಲಿಕ್ಕೆ ನೀರು, ಈ ರೀತಿಯಾಗಿ ಯಾವ ರೀತಿ ಅತಿಥಿಗಳನ್ನು ನಾವು ಸತ್ಕಾರವನ್ನು ಮಾಡ್ತೇವೋ ಅದೇ ರೀತಿಯಾಗಿ ದೇವತೆಗಳು ಬಂದು ಕುಳಿತಾಗ ಕಾಲಿಗೆ ನೀರು ಕೊಡಬೇಕು, ಕೈಗೆ ನೀರು ಕೊಡಬೇಕು, ಮುಖ ತೊಳ್ಕೊಳ್ಳಿಕ್ಕೆ ನೀರು ಕೊಡಬೇಕು, ಮತ್ತು ಕುಡಿಲಿಕ್ಕೆ ನೀರು ಕೊಡಬೇಕು. ನಂತರ ಮಧುಪರ್ಕವನ್ನು ಸಮರ್ಪಯಾಮಿ ಅಂಥೇಳಿ ಒಂದು ಜೇನುತುಪ್ಪದಲ್ಲಿ ಬಾಳೆಯನ್ನು ಅದ್ದಿ ಅದನ್ನು ಆಂಜನೇಯನ ಪಕ್ಕದಲ್ಲಿ ಇಡಬೇಕು. ಅದಾದಮೇಲೆ ಪಂಚಾಮೃತ ಸ್ನಾನ. ದಧಿಕ್ಷೀರ ಸಮಾಯುಕ್ತಂ ಮಧ್ವಾಜ್ಜೈನ ಸಮನ್ವಿತಂ ಶರ್ಕರಾ ಫಲತೋ ಯಂಚ ಸ್ನಾನಾರ್ಥಂ ಪ್ರತಿಗೃಹ್ಯತಾಂ ಅಂಥೇಳಿ ಪಂಚಾಮೃತವನ್ನು ಫೋಟೋ ಇಟ್ಟಿದ್ದರೆ ಪ್ರೋಕ್ಷಣೆ ಮಾಡಬೇಕು, ಒಂದು ಹೂವನ್ನು ಎದ್ದಿ ಪ್ರೋಕ್ಷಣೆ ಮಾಡಬೇಕು. ಅಕಸ್ಮಾತ್ ಅದು ಅಡಿಕೆ ಬೆಟ್ಟ ಇಟ್ಟಿದ್ದರೆ ಪಂಚಾಮೃತ ಅಭಿಷೇಕ, ಮೂರ್ತಿ ಇಟ್ಟಿದ್ದೆ ಅಂತೂ ಪಂಚಾಮೃತ ಅಭಿಷೇಕವನ್ನು ಮಾಡಲೇಬೇಕು. ಪಂಚಾಮೃತ ಸ್ನಾನಾನಂತರೇನ ಶುದ್ಧೋದಕ ಸ್ನಾನಂ ಅಂಥೇಳಿ ತಲೆ ಮೇಲೆ ಮತ್ತೆ ಆಂಜನೇಯನಿಗೆ ಸ್ನಾನವನ್ನು ಮಾಡಿಸ್ಬೇಕು. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಸ್ನಾನಾನಂತರೇನ ವಸ್ತ್ರೋಪವಸ್ತ್ರಕಾರ್ಪಾಸ ವಸ್ತ್ರಂ ಪೀತಾಂಬರಮಿದಂ ತೋಭ್ಯಂ ತಪ್ತಹಾಟಕ ಸನ್ನಿಭಂ ದಾಸ್ಯಾಮಿ ವಾನಶ್ರೇಷ್ಠ ಸಂಗ್ರಹಾಣ ನಮೋಸ್ತುತೆ ಅಂಥೇಳಿ ಗೆಜ್ಜೆ ವಸ್ತ್ರವನ್ನು ಸಿಂಧೂರ ಹಚ್ಚಿ ಏರಿಸ್ಬೋದು, ಬಹಳಷ್ಟು ಶ್ರೇಷ್ಠ ಅಂತ ಹೇಳ್ತೀವಿ. ಗೆಜ್ಜೆ ವಸ್ತ್ರ ಎಷ್ಟು ಏರಿಸ್ಬೇಕು ಅಂದರೆ 16 + 2 ಗೆಜ್ಜೆ ವಸ್ತ್ರವನ್ನು ಆಂಜನೇಯನಿಗೆ ಏರಿಸಬೇಕು. ಅದಾದಮೇಲೆ ನಿಮ್ಮ ಮನೆಯಲ್ಲಿ ಪದ್ಧತಿ ಇದ್ದರೆ, ಯಜ್ಞೋಪವೀತ ಪದ್ಧತಿ ಇದ್ದರೆ, ಬ್ರಹ್ಮಸೂತ್ರಮಿದಂ ದಿವ್ಯಂ ಮುಕ್ತಾಧಾಮೋಪಶೋಭಿತಂ ಸ್ವೀಕುರುಷ್ವಾಂಜನಾ ಪುತ್ರ ಬ್ರಹ್ಮಚಾರಿ ನಮೋಸ್ತುತೆ ಅಂಥೇಳಿ ನಿಮ್ಮ ಮನೆಯಲ್ಲಿ ಯಜ್ಞೋಪವೀತ ಇದ್ದರೆ ಏರಿಸಬೇಕು, ಇಲ್ಲದಿದ್ದರೆ ಅಕ್ಷತೆಯನ್ನು ಹಾಕಬೇಕು. ನಂತರ ಆಭರಣಂ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಹಾಕಬೇಕು. ಗಂಧಂ ಸಮರ್ಪಯಾಮಿ, ಆ ಗಂಧದಲ್ಲಿ ಸ್ವಲ್ಪ ಕೇಸರಿಯನ್ನು ಹಾಕಿ ಗಂಧವನ್ನು ತೇಯಬೇಕು. ತೇಯ್ದು ಗಂಧವನ್ನು ಹಚ್ಚಬೇಕು. ಗಂಧ ದಿವ್ಯ ಪರಿಮಳ ಗಂಧಾನ್ ಸಮರ್ಪಯಾಮಿ. ಅದಾದಮೇಲೆ ಅಕ್ಷತಾನ್ ಸಮರ್ಪಯಾಮಿ. ಯಾಕಂದರೆ ಆಂಜನೇಯ ದೇವರಿಗೆ ಅರಿಶಿನ ಕುಂಕುಮ ಇರಿಸೋದಿಲ್ಲ ಹೆಚ್ಚಾಗಿ, ಅದಕ್ಕಾಗಿ ಸಿಂಧೂರ ಇರ್ತದಲ್ಲ, ಗಂಧದಲ್ಲಿ ಕಲಸಿ ಹಚ್ಚಬೇಕು. ಗಂಧ ಹಚ್ಚಿದ ಮೇಲೆ ಅಕ್ಷತೆಯನ್ನು ಹಾಕಬೇಕು. ಅಕ್ಷತೆಯನ್ನು ಹಾಕಿದ ಮೇಲೆ ಸುಗಂಧಿನಿ ಸುರೂಪಿಣಿ ವನ್ಯಾನಿ ವಿಧಾನಿ ಚ ನಾನಾ ವಿಧಾನಿ ಪುಷ್ಪಾಣಿ ಗ್ರಹಾಣ ಪ್ರಣತೋಸ್ಮಿತೆ ಅಂತ ಹೇಳಿ ಎಲ್ಲ ತರಹದ ತುಳಸಿ, ಎಲ್ಲ ಥರದ ಹೂವು ಮಾಲೆಗಳನ್ನು ನಿಮಗೆ ಯಾವ ರೀತಿ ಸಿಗ್ತದೋ ಏರಿಸಬೇಕು. ಹೂ ಏರಿಸಬೇಕಾದ್ರೆ ಆಂಜನೇಯ ಅಷ್ಟೋತ್ತರ ಶತನಾಮಗಳನ್ನ ಹಾಕಿರ್ತೀನಿ ವಿಡಿಯೋ ಕೆಳಗೆ, ಅದನ್ನು ಹೇಳ್ತಾ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಹೂಗಳನ್ನ ಏರಿಸಬೇಕು. ಹೂ ಇಲ್ಲ ಅಂದರೆ ಬರೀ ಒಂದು ತುಳಸಿ ಮಾಲೆಯನ್ನು ಕೈಯಲ್ಲಿ ಎಷ್ಟು ಹಿಡಿದು ಆ ಅಷ್ಟೋತ್ತರವನ್ನು ಹೇಳಿ ಒಂದು ಹೂ ಏರಿಸಿದರೂ ಸಾಕು. ಅಷ್ಟೋತ್ತರಕ್ಕೆ ಬಹಳಷ್ಟು ಮಹತ್ವದ. ಅಷ್ಟೋತ್ತರ ಹೇಳಿ ಹೂವನ್ನು ಏರಿಸಿದ ಮೇಲೆ ವನಸ್ಪತಿರ್ಭೋ ದಿವ್ಯೋ ಗಂಧಾಢ್ಯೋ ಧೂಪ ಉತ್ತಮಃ ಆಗ್ರೇ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಧೂಪಂ ಸಮರ್ಪಯಾಮಿ. ಧೂಪಾನಾಂತರೇಣ ದೀಪಂ ದರ್ಶಯಾಮಿ. ದೀಪವನ್ನು ಬೆಳಗಬೇಕು. ಅದಾದಮೇಲೆ ಅವರಿಗೆ ನಾನಾ ಥರದ ಖಾದ್ಯಗಳನ್ನು ನೈವೇದ್ಯ ಮಾಡಬೇಕು. ಅನ್ನ, ಪಾಯಸ, ಅಡುಗೆ ನೈವೇದ್ಯ ಮಾಡಬೇಕು. ಮೊದಲು ಅವರಿಗೆ ಕಡ್ಲಿ ಮತ್ತು ಸಿರಾ ಮಾಡಬೇಕು, ಅಂದರೆ ಸತ್ಯನಾರಾಯಣ ಪ್ರಸಾದವನ್ನು ಮಾಡಬೇಕು. ಜೊತೆಗೆ ಕಡ್ಲಿ ಉಸಳಿ ಅಂತ ಹೇಳ್ತೇವೆ. ಕಡ್ಲಿ ರಾತ್ರಿ ನೆನೆ ಹಾಕಿಟ್ಟಬೇಕು. ಮುಂಜಾನೆ ಸ್ನಾನ ಮಾಡಿ ಬಂದು ಅದನ್ನು ಸರಿಯಾಗಿ ಬೇಯಿಸಿ ಕಡ್ಲಿ ಉಸಳೆ ಮತ್ತು ಈ ಸತ್ಯನಾರಾಯಣ ಪ್ರಸಾದ ನೈವೇದ್ಯ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀವಿ. ಆಮೇಲೆ ಪೂಜೆ ಎಲ್ಲ ಆದಮೇಲೆ ಅಡುಗೆ ನೈವೇದ್ಯ ಕೂಡ ಮಾಡಬಹುದು. ಪಾನಕ, ಕೋಸಂಬರಿ ಕೂಡ ನೈವೇದ್ಯವನ್ನು ಮಾಡಬೇಕು. ಈಗ ಈ ರೀತಿ ಮೊದಲು ಒಂದು ನೈವೇದ್ಯ ಆಗಬೇಕು. ಅದಾದಮೇಲೆ ನಂತರ ಮಹಾ ನೈವೇದ್ಯ ಇರ್ತದೆ, ಅಂದರೆ ಅಡುಗೆ ನೈವೇದ್ಯ ಆಮೇಲೆ ಮಾಡ್ಬೋದು. ಈ ಇಷ್ಟ ನೈವೇದ್ಯ ಆದಮೇಲೆ ಆ ಒಂದು ಅಡಿಕೆ ಬೆಟ್ಟನೋ ವಿಷ್ಣು ಮೂರ್ತಿ ಇದ್ದರೆ ಮೂರ್ತಿನೋ ಅಥವಾ ಏನೂ ಇಲ್ಲ ಅಂದರೆ ಒಂದು ತೊಟ್ಟಿಲವನ್ನು ಇಟ್ಕೋಬೇಕು. ನಿಮ್ಮ ಮನೇಲಿ ತೊಟ್ಲಿದ್ದರೆ ಇಟ್ಕೊಳ್ರಿ, ಇಟ್ಕೊಂಡು ಅದಕ್ಕೂ ಅಲಂಕಾರವನ್ನು ಮಾಡ್ಕೊಂಡಿರಬೇಕು. ಆ ತೊಟ್ಲಲ್ಲಿ ಸ್ವಲ್ಪ ಅಕ್ಕಿಯನ್ನು ಹಾಕಿ ಒಂದು ಅಡಿಕೆ ಬೆಟ್ಟವನ್ನು ಇಟ್ಟು ಆಂಜನೇಯನ ಇಟ್ಟು ಅದರಲ್ಲಿ ತೂಗಿಬೇಕು. ಅದಕ್ಕೂ ನೀವು ಗೆಜ್ಜೆ ವಸ್ತ್ರ ಇರಿಸ್ತೀರಂದರೆ ಇರಿಸ್ಬೋದು. ಈ ಏನು ಪೂರ್ಣ ಪೂಜೆ ಮಾಡಿರ್ತೀರಲ್ಲ ನೀವು, ಫೋಟೋಕ್ಕೆ ಪೂಜೆ ಎಲ್ಲ ಮಾಡಿ ಆ ಒಂದು ಅಡಿಕೆ ಬೆಟ್ಟವನ್ನು ತೊಟ್ಲಲ್ಲಿ ಇಟ್ಟು ಅದಕ್ಕೂ ಪೂಜೆಯನ್ನು ಮಾಡಿರಬೇಕು. ಗೆಜ್ಜೆ ವಸ್ತ್ರ ಹೂವೆಲ್ಲ ಏರಿಸಿ ಎಲ್ಲ ಆರತಿ ಆದಮೇಲೆ ತೊಟ್ಲಲ್ಲಿ ಹಾಕಿ ಜೋ ಜೋ ಅಂಥೇಳಿ ಹೇಳ್ತಾ, ನನಗೆ ಎರಡು ಲೈನ್ ಬರ್ತದೆ ಅಷ್ಟೇ ಹೇಳ್ತೀನಿ, ಯಾಕಂದ್ರೆ ನನ್ನ ಗಂಟ್ಲು ಸರಿ ಇಲ್ಲ, ಇದ್ದರೆ ಪೂರ್ಣ ಹೇಳ್ತಿದ್ದೆ. ಜೋ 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 ಮುಖ್ಯ ಪ್ರಾಣ ಜೋ ಜೋ, ಮಲ್ಲರ ಗಂಟಲ ಗಾಣ ಜೋ ಜೋ, ರಾಕ್ಷಸರ ಶಿಕ್ಷಾ ಕಲ್ಯಾಣ ಜೋ ಜೋ, ಜೋ ಜೋ ಸಕಲ ವಿದ್ಯಾ ಪ್ರವೀಣ ಜೋ ಜೋ, ಸೋಜಿಗದಲ್ಲಿ ನೀ ಬ್ರಹ್ಮಚಾರಿ, ಮೂಚಗದಲ್ಲಿ ಕಪಿಲ ರಾಜ ಬಾಳಿ, ತೇಜ ಮುತ್ತಿನ ಕವಚ ಕುಂಡಲಧಾರಿ, ಪೂಜ್ಯರ ಪಾಲಿಪ ಗಗನಕ್ಕೆ ಹಾರಿ, ಜೋ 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 ಮುಖ್ಯ ಪ್ರಾಣ ಜೋ ಜೋ. ಈ ರೀತಿಯಾಗಿ ನಂತರ ಪ್ರದಕ್ಷಿಣ ನಮಸ್ಕಾರ ಹಾಕಿ ನಮ್ಮ ಎಲ್ಲ ಕುಟುಂಬನ ರಕ್ಷಣೆಯನ್ನು ಮಾಡು ಅಂಥೇಳಿ ಬೇಡ್ಕೊಳ್ಳಿಕ್ಕೆ ಒಂದು ವಿಶೇಷ ಶ್ಲೋಕ ಅದ. ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಂತ. ಪ್ರದಕ್ಷಿಣ ನಮಸ್ಕಾರ ಎಲ್ಲ ಹಾಕಿದ ಮೇಲೆ ಮುಂದೇನು ಮಾಡಬೇಕು ಅನ್ನೋದನ್ನು ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.